ನಮಸ್ಕಾರ, ನಾನು Madhu skanda bee keeping Skanda Krishna. ಇಲ್ಲಿ ಇವತ್ತು ನಾವು ಜೇನು ಪೆಟ್ಟಿಗೆ ಪರಿಶೀಲನೆಯನ್ನು ಮಾಡುವುದು ಹೇಗೆ ಅಂತ ನೋಡುವ. ಎರಡು ಪೆಟ್ಟಿಗೆಯನ್ನು ತೋರಿಸ್ತೇನೆ. ಈಗ ನಾವು ನೋಡಿ, ಇದು ಒಂದು ನಾವು ಹಿಡಿದಾಕಿದಂಥ ಕುಟುಂಬ. ನೋಡಿ ನೋಡಿ ಕಾಣಿಸ್ತದೆ ನೋಡಿ, ಈ ರೀತಿ ಇದೆ. ಮುಚ್ಚ ಈಗ ಮುಚ್ಚುತ್ತೇನೆ. ಹ್ಮ್, ಈ ರೀತಿ ಮುಚ್ಚುದು. ಇದೊಂದು ಹಿಡಿದಾಕಿದ ಕುಟುಂಬ. ನಮಗೆ ಸೆಪ್ಟೆಂಬರ್ನಲ್ಲಿ ಕಟ್ಟಿದ್ರೆ ನಮಗೆ ಕಟ್ಟಿ ಕೊಡ್ಬೋದು ಫ್ರೇಮಲ್ಲಿ, ಸಕ್ಕರೆ ಪಾಕ ಕೊಡ್ತೀವಲ್ಲ ಹಾಗೆ. ಈಗ ಒಮ್ಮೆ ಮುಚ್ತೇನೆ. ಒಬ್ಬನೇ ವಿಡಿಯೋ ಮಾಡ್ತಾ ಇರೋದು ಸ್ವಲ್ಪ ಕಷ್ಟ ಆಗ್ತದೆ ಹಾಗೆ. ಮುಂದಿನ ಪೆಟ್ಟಿಗೆಗೆ ಹೋಗುವ ಪರಿಶೀಲನೆ. ಆರು ಫ್ರೇಮಿನ ಬಾಕ್ಸ್ ಅದು ಒಂದು, ಒಂದೇ ಸಾರಿನ ಫ್ರೇಮಿನ ಬಾಕ್ಸ್. ಮೊನ್ನೆ ತೋರಿಸಿದ್ದೆಲ್ಲ ರಾಣಿಯನ್ನು ಶಾರ್ಟ್ಸಲ್ಲಿ ಹಾಕಿ ಆ ಫ್ರೇಮ್. ಈಗ ಪರಿಶೀಲನೆ ಪರಿಶೀಲನೆ ಮಾಡಿ ನೋಡುವ ಯಾವ ರೀತಿ ಉಂಟಂತ. ಮುಚ್ತೇನೆ ಒಂದು ನಿಮಿಷ. ಇಲ್ಲಿ ಸ್ನೇಹಿತರೆ ಬಂದೆ, ಇದನ್ನು ಮುಚ್ಚುತ್ತಿದ್ದೇನೆ. ನೋಡಿ, ಆಯಿತು, ಮುಚ್ಚಾಯಿತು. ಈಗ ಈಗ ಇದಕ್ಕೆ ನಾವು ಇದು ಇದು ಇಲ್ಲಿ ಇದು ಇದೆ, ಶೀಟ್ ಇದೆ, ಆದರೂ ಕೂಡ ಇಲ್ಲಿಂದ ನೀರು ಬರ್ತದೆ ನೋಡಿ. ಹಾಗಾದ ಕಾರಣ ಸ್ವಲ್ಪ ಮುಚ್ಚೋದು, ಇಲ್ಲದಿದ್ದರೆ ಪೆಟ್ಟಿಗೆ ಹಾಳಾಗ್ತದೆ ನೀರು ತಾಗಿ ತಾಗಿ ತಾಗಿ. ಹಾಗಾದ ಕಾರಣ ಅದು ಮುಚ್ಚೋದು ಅಷ್ಟೇ. ಮತ್ತು ಬಳ್ಳಿ ಕಟ್ಟೋದು, ಇಲ್ಲೊಂದು ದನ ಉಂಟು ಕಂಜಿ, ಅದಕ್ಕೆ ಅದು ತೂಡಿದ್ರೆ ಅಂತ. ಒಂದು ನಿಮಿಷ. ಇದು ಮುಂದಿನ ಪೆಟ್ಟಿಗೆ. ಸ್ವಲ್ಪ ಬಿಡಿ ಮುಂದಿದೆ, ಅದು ನನಗೆ ಮುಚ್ಚಲಿಕ್ಕೆ ಕಷ್ಟ ಆಗ್ತದೆ, ಅದು ಅದರ ಮೇಲಿರುವ ಗೋಣಿಯನ್ನೆಲ್ಲ ಹಾಗೆ ಸ್ವಲ್ಪ ಕುಟ್ಟಿ ತೆಗಿಬೇಕು. ಆವಾಗ ನಾವು ಬಂದೆ ಅಂತ ಗೊತ್ತಾಗ್ತದೆ. ನಮ್ಮ ಮನೆಗೆ ಯಾರಾದರೂ ಅಲ್ರಾಮ್ ಬೆಲ್ ಹಾಕದೆ ಬಂದರೆ ನಮಗೆ ಹೇಗೆ ಹೆದರಿಕೆ ಆಗ್ತದಲ್ಲ, ಹಾಗೆ ಅವುಗಳು ಕೂಡ ಮತ್ತೆ ಕಚ್ಚಲಿಕ್ಕೆ ಶುರು ಮಾಡ್ತವೆ. ಕುಟ್ಟಿ ತೆಗೆಯುವಂಥದ್ದು ನೋಡಿ. ಇದು ಸೂಪರ್ ತೆಗೆಯುವ ಸಕ್ಕರೆ ಪಾಕ ಇಡ್ಲಿಕ್ಕೆ ಅಂತ ಕೊಟ್ಟಂಥದ್ದು. ಇದು ಕಪ್ಪು ಸಕ್ಕರೆ ಪಾಕ ಇಡುವಂಥದ್ದು ಕಪ್ಪು, ಇದು ಇಡ್ಲಿಕ್ಕೆ ಅಂತ ಕೊಟ್ಟದ್ದು, ಇದು ಇಡುವಂಥದ್ದು. ನೋಡಿ, ಒಂದೊಂದು ಫ್ರೇಮ್ ಪರಿಶೀಲನೆ ಮಾಡುವ. ನೋಡಿ, ಕಾಣ್ತಿದೆ, ನಿಮಗೆ ಕಾಣ್ತಿರಬಹುದು. ಈ ರೀತಿ ಮಾಡ್ತೇನೆ ಸರ್ತಕ್ಕೆ. ನೋಡಿ, ಇದು ಸೈಡ್ನ ಫ್ರೇಮ್.
ಇದರಲ್ಲಿ ಏನೂ ಇಲ್ಲ. ನಾನು ಫುಲ್ ಇಯರ್ ಇತ್ತದು, ಕೆಳಗೆಲ್ಲ ಕಪ್ಪಾಗಿದೆ, ತೆಗೆದಿದ್ದೆ. ಈಗ ಇಲ್ಲಿ ಒಂದು ಸೈಡಲ್ಲಿ ಇಟ್ಕೊಳ್ಳುವ. ಇದು ಒಂದು ಏರಿಯಾ ನೋಡಿ, ಮುಂದಿನ ಏರಿ ತೆಗೆದಿದ್ದೇವೆ. ಇದರಲ್ಲಿ ರಾಣಿ ಇರಲಿಕ್ಕೂ ಸಾಕು, ಇಲ್ಲದೆ ಇರಲಿಕ್ಕೂ ಸಾಕು. ನಾಲ್ಕನೇ ಫ್ರೇಮ್, ಫೋರ್ತ್ ಫ್ರೇಮ್ ನೋಡಿ ಇಲ್ಲಿ. ಹಾಗೆ ಇಲ್ಲಿ ನೋಡಿ, ನಾನು ಕೈ ಇಟ್ಟ ಬುಡದಲ್ಲಿ ಒಂದು ನೊಣ ಉಂಟಲ್ಲ, ಅಲ್ಲೆಲ್ಲ ತುಪ್ಪ ಇಡುವ ಶೇಖರಣೆ. ಇಲ್ಲಿ ನೋಡಿ, ಶೇಖರಣೆ ಮಾಡಿಸಿಡುವೆ, ಸೀಲ್ ಮಾಡಿದೆ. ಇಲ್ಲೆಲ್ಲ ಮೊಟ್ಟೆಗಳಿದೆ ನೋಡಿ. ಪ್ಯೂಪ, ಕಡ್ಡಿ ಮೊಟ್ಟೆ, ಲಾರ್ವಾ, ಬ್ರೂಡ್ಸ್ ಎಲ್ಲ ಇದೆ, ಕಾಣಬಹುದು ನಿಮಗೆ. ಕಡ್ಡಿ ಮೊಟ್ಟೆ ಕಾಣಲಿಕ್ಕಿಲ್ಲ, ಸ್ವಲ್ಪ ಮುಗಿಲುಂಟು ಹಾಗೆ. ಇನ್ನೊಂದು ಹೊಡೆ ನೋಡುವ, ಬಹುಶಃ ರಾಣಿ ಉಂಟಾ ಅಂತ. ರಾಣಿ ಇರುವಾಗ ಈ ಥರ ಓಡಿ ಬೇಗ ಬೇಗ ಓಡುವ ಥರ ಎಲ್ಲ ಮಾಡ್ತಾರೆ. ನೋಡಿ, ಇಲ್ಲೆಲ್ಲ ಕಡ್ಡಿ ಮೊಟ್ಟೆ ಇಟ್ಟಿವೆ. ಅಕ್ಕಿ ಕಾಳಿನ ಥರ ಕಾಣ್ತುಂಟು ನೋಡಿ. ಅದು ಇದರಲ್ಲಿ ರಾಣಿ ಇದ್ದಾಳಾ ಇಲ್ವಾ ಅಂತ ಉಂಟು, ಬಹುಶಃ ಇರ್ಲಿಕ್ಕಿಲ್ಲ. ನೆಕ್ಸ್ಟ್ ಫ್ರೇಮ್ ಬೇಕಾದರೆ ನೋಡುವ, ಮುಂದಿನ ಫ್ರೇಮನ್ನು ನೋಡುವ. ನೋಡಿ, ಮುಂದಿನ ಫ್ರೇಮ್ ಇದು. ನೋಡಿ ಸ್ನೇಹಿತರೆ, ಇದರಲ್ಲಿ ಇರ್ಬೋದು ರಾಣಿ.
ನೋಡಿ, ಒಳ್ಳೆ ಶೀಲ್ಡ್ ಬ್ರೂಡ್ ಎಲ್ಲ ಇದೆ. ನೋಡಿ, ಕಾಣ್ತಿರ್ಬೋದು, ಇದೆಲ್ಲ ಶೀಲ್ಡ್ ಬ್ರೂಡ್ ಸೀಲ್ ಆದದ್ದು, ಮತ್ತೆಲ್ಲ ಲಾರ್ವಾ, ಮತ್ತೆಲ್ಲ ಕೆಲವು ಕಡ್ಡಿ ಮೊಟ್ಟೆಗಳು ಹೋಲ್ನ ಒಳಗಿರುವುದು. ನೋಡಿ ನೋಡಿ, ಇಲ್ಲಿ ಇಲ್ಲ ರಾಣಿ, ಎಲ್ಲ ಶೀಲ್ಡ್ ಬ್ರೂಡ್ ಇದೆ, ತೋರಿಸ್ತೇನೆ ಇದ್ರೆ. ನೆಕ್ಸ್ಟ್ ಫ್ರೇಮ್ ಇರ್ಬೋದು, ನೋಡುವ. ಸ್ವಲ್ಪ ಅಗ್ರೆಸಿವ್ ಇದೆ, ಸ್ವಲ್ಪ ಮುಗಿಲು ಉಂಟಲ್ಲ, ಹಾಗೆ ಅಗ್ರೆಸಿವ್ ಅಂದರೆ ಸ್ವಲ್ಪ ಕೋಪ ಹಾಗೆ. ನಾನು ನಿನ್ನೆ ವಿಡಿಯೋ ಮಾಡಿದ್ದೆ, ಅದು ಡಿಲೀಟ್ ಆಯಿತು, ಹಾಗೆ ಪುನಃ ಮಾಡ್ತಿದ್ದೇನೆ ಬೆಳಗ್ಗೆ. ಇಲ್ಲಿಯೂ ಕಾಣ್ತಿಲ್ಲ, ಇರಬಹುದು ಹಾಗೆ ಹೇಳಿಕೊಂಡು ಎಲ್ಲಿ ಹೋಗಿರ್ಲಿಕ್ಕಿಲ್ಲ. ಈ ಒಂದು ಫ್ರೇಮಲ್ಲಿ ಉಂಟು ನೋಡುವ. ಆ ಫ್ರೇಮ್ ಇಡುವ ಹೊತ್ತಿಗೆ ನಿಮಗೆ ಸರಿ ಕಾಣಲಿಕ್ಕಿಲ್ಲ, ಇಡುವ ಹೊತ್ತಿಗೆ ಅಂದರೆ ಅದು ಇಡುವ ಹೊತ್ತಿನ ಕೈ ಸ್ವಲ್ಪ ಹಿಂದೆ ಹೋಗ್ತದೆ. ಇಲ್ಲಿ ಇರಲಿಕ್ಕಿಲ್ಲ ನೋಡಿ, ಕಪ್ಪಾಗಿದೆ. ಇದೀಗ ಸೈಡಿಗೆ ಉಂಟು, ಇನ್ನು ಮುಂದಿನ ವಾರದಲ್ಲಿ ತೆಗಿಬೇಕಿದನ್ನು, ಅಲ್ಲದಿದ್ದರೆ ಮತ್ತೆ ಮ್ಯಾಕ್ಸ್ ಮತ್ತೆಲ್ಲ ಬರೋದು ಜಾಸ್ತಿ.
ಇಲ್ಲ ರಾಣಿ ಇಲ್ಲಿ ಬರೀ ತೋರಿಸಿಡುವ, ಇಲ್ಲೆಲ್ಲ ಬರುದಿಲ್ಲ ರಾಣಿ. ಪುನಃ ಒಮ್ಮೆ ಮಿಡ್ಲ್ ಫ್ರೇಮ್ ತೆಗೆದು ನೋಡುವ, ಇರಬಹುದು ಮಿಡ್ಲಲ್ಲಿ. ಸ್ವಲ್ಪ ನಾನು ವಿಡಿಯೋ ಮಾಡುವ ಕಾರಣ ಸ್ವಲ್ಪ ಗಮನ ತಪ್ಪಿದೆ. ವಿಡಿಯೋ ಮಾಡಲಿಲ್ಲ ಅಂದರೆ ನನಗೆ ಸಿಗ್ತಿತ್ತು ಪರಿಶೀಲನೆ ಮಾಡುವುದು. ಅದು ಒಮ್ಮೆ ಮೊಬೈಲ್ ಒಮ್ಮೆ ಇದು ನೋಡುವಾಗ ಕಷ್ಟ ಆಗ್ತದೆ ಸ್ವಲ್ಪ. ಹಾಗೆ ಬಹುಶಃ ಹೊಸ ಎದೆಯಲ್ಲಿ ಹೋಗಿದ ಸ್ವಲ್ಪ ಡೌಟ್ ಉಂಟು. ನೋಡುವ ನೆಕ್ಸ್ಟ್ ಏರಿಯಲ್ಲಿ ಇರ್ಬೋದು. ಇದರಲ್ಲಿ ಸಿಗಲಿಲ್ಲ ಅಂದ್ರೆ ಇನ್ನೊಂದು ದಿನ ಸೋರಿ ತೋರಿಸ್ತೇನೆ. ನನಗೆ ಇವತ್ತು ಶಾಲೆ ಉಂಟು, ಹಾಗೆ ಕಷ್ಟ ಆಗ್ತದೆ ಸ್ವಲ್ಪ. ಆದರೆ ತೋರಿಸ್ತೀನಿ. ನೀವು ಲೈಕ್ ಮಾಡಿ, ಲೈಕ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಹೊಸೊಬ್ಬರಾದರೆ ನನಗೆ ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಒತ್ತಿ. ಆವಾಗ ನಾನು ಹಾಕಿದ ವೀಡಿಯೋಸ್ಗಳು ಶಾರ್ಟ್ಸ್ಗಳೆಲ್ಲ ನಿಮ್ಮ ಮೊಬೈಲ್ನ ಸ್ಕ್ರೀನ್ನಲ್ಲಿ ಬರ್ತದೆ. ಹೀಗೆ ಮಾಡಿದಾಗ ನಮಗೆ ಇನ್ನೂ ವೀಡಿಯೋ ಹಾಕಲಿಕ್ಕೆ ಸ್ವಲ್ಪ ಖುಷಿ ಆಗ್ತದೆ ಅಂತ ಹೇಳ್ತಾ ನಾನು ನಿಮಗೆ ಈಗ ತೋರಿಸ್ತಿದ್ದೇನೆ. ಸ್ನೇಹಿತರೆ, ರಾಣಿ ಇಲ್ಲೇ ಇದೆ. ಹಾಗೆ ಸ್ವಲ್ಪ ಕಚ್ಚಲಿಕ್ಕೆಲ್ಲ ಇತ್ತು. ಆಗ ಇದೇ ಎರಡನೇ ಫ್ರೇಮಲ್ಲಿ ಇತ್ತು ಹಳೆಯದು, ತೋರಿಸ್ತೇನೆ. ಈಗ ಪುನಃ ಇಲ್ಲಿ ತಪ್ಪಿಸಿಕೊಂಡಿತ್ತು ನೋಡಿ. ರಾಣಿ ಇದೇ ಫ್ರೇಮಲ್ಲಿ ಇತ್ತು. ಆಗ ನೋಡುವಾಗ ವಿಡಿಯೋ ಸ್ಟಾಪ್ ಆಗಿದೆ, ಸ್ಟೋರೇಜ್ ಫುಲ್ ಆಗಿತ್ತು. ಹಾಗೆ ಹಾಂ ನೋಡಿ, ಇಲ್ಲೇ ಇದೆ ರಾಣಿ. ನೋಡಿ, ದೊಡ್ಡ ಆಕಾರದಲ್ಲಿ ನಿಂತುಕೊಂಡಂತ ರಾಣಿ ಕಾಣ್ತದೆ. ಇದು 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 ನೋಡಿ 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 ನೋಡಿ, ಹೋಗ್ತಾ ಉಂಟು ನೋಡಿ ಸ್ನೇಹಿತರೆ, ಇದುವೇ ರಾಣಿ. ಈಗ ನೋಡಿರ್ಬೋದು ನೀವು ರಾಣಿ ಯಾವ್ದಂತ. ಈಗ ವಿಡಿಯೋ ಮುಗಿಸುತ್ತಾನೆ. ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಅಂತ ಹೇಳಿಕೊಂಡು ಈ ಥರ ಮಾಡಿ ನಮ್ಮ ಮುಂದಿನ ವಿಡಿಯೋ ಹಾಕಲಿಕ್ಕೆ ಸ್ವಲ್ಪ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ ಈ ವಿಡಿಯೋವನ್ನು ನಿಲ್ಲಿಸ್ತಿದ್ದೇನೆ. ಬಾಯ್.